Hi hello ಎಲ್ಲರಿಗೂ ನಮಸ್ಕಾರ. Welcome back to Arjusharu YouTube channel. ಹೆಂಗದಿರಿ ಎಲ್ಲಾರು? ನೀವೆಲ್ಲಾರು ಆರಾಮದಿರ ಅನ್ಕೊಂಡ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇವತ್ತಿನ ಲಾಗ ಏನಪ್ಪಾ ಅಂದ್ರ, ಆಲ್ರೆಡಿ ನಿಮಗ ಮೊನ್ನೆ ವಿಡಿಯೋದಾಗ ಹೇಳಿದ್ವಿ, ದೀಪಾವಳಿ ಹಬ್ಬ ಬಂತು, ಇನ್ ಮನಿ ಎಲ್ಲ ಕ್ಲೀನ್ ಮಾಡ್ಬೇಕಂತ ಹೇಳಿ. ಇವತ್ ನಾನ ಬೆಳಗ್ಗೆ ಒಂಬತ್ತರಿಂದ ಚಾಲೂ ಮಾಡೀನಿ, ಬಟ್ ಇನ್ನವರೆಗೆ ಕಂಪ್ಲೀಟ್ ಆಗೇ ಇಲ್ಲ. ಅದು ಆಗುದೇ ಇಲ್ರಿ ಅಷ್ಟ್ ಜಲ್ದಿ. ಸಾಹೇಬ್ರ ಡ್ಯೂಟಿಗೆ ಹೋಗಿದ್ರು, ಫೋನ್ ತಗೊಂಡ್ ಹೋಗಿದ್ರು. ಹಂಗಾಗಿ ನಾನು ವಿಡಿಯೋ ಮಾಡ್ಕೊಂತ ಚಾಲು ಮಾಡ್ಬೇಕಂದ್ರ ನಂಗೆ ಒಬ್ಬಾಕಿಗೆ ಆಗೂ ಆಗುದಿಲ್ಲ. ಮತ್ತ್ ಅದ್ರ ಜೊತೆಗೆ ಫೋನು ತಗೊಂಡ್ ಹೋಗಿದ್ರು. ಇವಾಗ ಜಸ್ಟ್ ಬಂದ್ರು. ಮನಿ ಎಲ್ಲ ಒಳಗಿಂದು ಎಲ್ಲ ಕ್ಲೀನ್ ಆಗೇತ್ರಿ, ಬಟ್ ಇನ್ನ ಬಾಂಡೆದು ಎಲ್ಲ ತಿಕ್ಕೋಬೇಕು, ಹಚ್ಕೋಬೇಕು. ನಾರ ಮನಿ ತುಂಬಾ ಹರ್ಕೊಂಡ್ ಕುಂತೀನಿ. ಅವ್ರು ಬಂದ ತಕ್ಷಣ ಫುಲ್ ಶಾಕ್ ಆಗ್ಬಿಟ್ಟಾರ, ಏನಿದು ಈ ಪತಿ ಎಲ್ಲ ಮನಿ ಅಲ್ಲಿ ಇಲ್ಲಿ ಸಾಮಾನ್ ಇಟ್ಟಿಯಲ್ಲ ಅಂತೇಳಿ. ಅದಕ್ಕ ನಾನು ಇಲ್ಲ ಹಿಂಗ ಎಲ್ಲ ಸ್ವಚ್ಛ ಮಾಡತ್ತಿದ್ದೆ ರೀ, ನೀವು ಮತ್ತ ಅವ್ರ ಜಿಡಿ ಹೊಡೆದ್ ಕೊಡ್ತೀನಿ ಅಂದಿದ್ರು, ನೀವು ಬರ್ಲೇ ಇಲ್ಲ ಅಂತ ಹೇಳಿ ನಾನು ಎಲ್ಲ ರೆಡಿ ಮಾಡ್ಕೊಂಡ್ ಕುಂತಿದ್ದೆ ರೀ. ಬರ್ರಿ ಯಾವ ರೀತಿ ಹರ್ಕೊಂಡ್ ಕುಂತೀನಿ, ಇನ್ನ ಏನೇನ್ ಕೆಲ್ಸ ಪೆಂಡಿಂಗ್ ಅದಾವ ಅಂತ ಹೇಳಿ ತೋರಿಸ್ತೀನಿ ನಿಮಗ. ನೋಡ್ರಿ, ಇಲ್ಲಿ ಅಡಿಗೆ ಮನ್ಯಾಗಿನ್ ಕಸ ಎಲ್ಲಾ ಇಲ್ಲಿ ಬಂದ್ ನಿಂತೈತಿ. ಯಾಕಂದ್ರ ಇಲ್ಲಿ ಹೋಲ್ ಐತಿ, ನೀರೆಲ್ಲಾ ಹಾಕಿದ್ರ ಇಲ್ಲಿ ಹೋಗ್ತಾವು. ಹಂಗಾಗಿ ಇಲ್ಲೇ ಬಂದೆಲ್ಲ ನೀರ್ ನಿಂತಾವ. ಒಂದ್ ಸ್ವಲ್ಪ ಕ್ಲೀನ್ ಮಾಡೀನಿ, ಯಾರನ್ ಬಿದ್ದಾಗೈತಿ ಅಂತ ಹೇಳಿ ಇಲ್ಲಿ ತಂದು ಹಂಚಿಟ್ಟಿನ್ರಿ. ಈಗ ಇಲ್ಲಿ ಇಲ್ಲೊಂದ್ ಸ್ವಲ್ಪ ಸಾಮಾನ್ ಇಟ್ಟೀನಿ ನೋಡ್ರಿ. ಏನರಿ ಸ್ನೈಕರ್ಸ್ ಖಾಲಿ ಆಗೈತಿ ತಿಂದಿನ. ಈಗ ಇಲ್ಲೆಲ್ಲಾ ತಂದು ಈ ಪತಿ ಇಟ್ಕೊಂಡ್ ಕುಂತೇನ್ ನೋಡ್ರಿ. ಈಗ ಹೇಳ್ರಿ, ಮೈಕ್ ಹಾಕೋರ್ ಫಸ್ಟ್, ಏನು ಕೇಳಂಗಿಲ್ಲ. ಮೈಕ್ ಹಾಕೋರ್, ಲೈಟ್ ಹಚ್.
ಚಾಲು ಮಾಡಿ.
ಹಾ, ಇಲ್ಲಿ ನೋಡ್ರಿ, ಈ ಕಡೆ ಈ ಸೆಕ್ಷನ್ ಅಷ್ಟ ಜೀಡಿ ಹೊಡ್ಕೊಂಡ ಇಲ್ಲಿಂದ ಇಲ್ಲಿವರೆಗೂ ಇಷ್ಟು ಸ್ವಚ್ಛ ಮಾಡ್ಕೊಂಡೇನ್ರಿ ನಾನ. ಬಾಂಡೆ ಅಂತೂ ಹೇಳಂಗಿಲ್ಲ, ಇಷ್ಟೆಲ್ಲಾ ಸಾಮಾನ ಇದ್ದು. ಕರೆ ಹೇಳ್ಬೇಕಂದ್ರ ಇವ್ರು ಬರೋಷ್ಟೊತ್ತಿಗೆ ಆಕಿತ್ತು, ಬಟ್ ನಾನ್ ಇವ್ರು ಬಂದ್ ಏನ್ ಹೊಟ್ಟೆ ಹಸೈತ್ ಅಂತಾರ ಅಂತ ಹೇಳಿ ಮ್ಯಾಗ ಹವಾ ಹಿಡ್ ಹ್ಮ್
ಏ ಎಲ್ಲ ತೆಗದಿನ. ಇಲ್ಲ, ಅದ್ರಾಗ ಏನಿಲ್ಲ ಬಿಡೆ, ಏನಿಲ್ಲ, ನನಗೆ ಹೊಸ ಆಗೈತಿ.
ಹಸು ಆಗೈತಿ ಅದ. ಆರ್ ಗಂಟೆಗ್ ನಾಷ್ಟಾ ಮಾಡಿ ಹೋಗ್ಯಾರ ಇವ್ರ ಹೋಗುವಾಗ. ಸರಿ ಈ ಕಡೆ ಅದ್ಕ ಇನ್ ಬಂದ್ ಹಸು ಆಗೈತ್ ಅಂತಾರ ಅಂತ ಹೇಳಣ ನೋಡ್ರಿ.
ಏ ಮುಚ್ಚ ಬಾಯಿನಿ, ನನ್ನ ಬಾಯಿ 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 ಬೀಗ ಹಾಕಿನಿ.
ಗರಂ ಗರಂ ರೈಸ್ ಅಂಡ್ ಸಾಂಬಾರ್ ಎರಡೇ ಮಾಡೇನ್ರಿ ಹೇಳ್ಬೇಕಂದ್ರ. ಯಾಕಂದ್ರ ಸಾಮಾನ್ ಎಲ್ಲಾ ಆ ಕಡೆ ಈ ಕಡೆ ಇದಾಗ್ಯಾವ ಅಂತ ಹೇಳಿ ಬಾಳ ಏನೂ ಮಾಡಿಲ್ಲ.
ನೋಡ್ ಹೆಂಗ್ ಹೊಡ್ಕೊಂಡ್ ಕೂತಾವಡಿ.
ಇವ್ ಮೂರ ನಿನ್ನೆಲ್ಲ ಮೊನ್ನೆ ತಿಕ್ಕೊಂಡೇನಿ, ಇದನ್ನೊಂದ್ ತಿಕ್ಕೊಂದಿನಿ. ತಿಕ್ಕಿದ ಅಷ್ಟ್ ತಂದು ಮತ್ತೆ ಈಗ ಎಮರ್ಜೆನ್ಸಿ ಬೇಕಾಗ್ಯಾವ ಅಂತ ಇಲ್ಲಿ ಹಚ್ಕೊಂಡೇನ್ರಿ ಇವು. ನೋಡ್ರಿ, ಈ ರೀತಿ ಎಲ್ಲಾ ಫುಲ್ ಎಲ್ಲಾ ಖಾಲಿ ಮಾಡ್ಬಿಟ್ಟೇನಿ. <laughs> ನಾ ಒಬ್ಬಾಕಿ ಹಿಂಗಾಕೈತಂತ ವಿಡಿಯೋ ಮಾಡಂಗಿಲ್ಲ, ಒಬ್ಬಾಕಿನ ಈ ಕಡೆಯಿಂದ ಹಿಡ್ಕೊಂಡ್ ಇಷ್ಟೆಲ್ಲಾ ತಿಕ್ಕೋಬೇಕು. ಈಗಿನ ಎಲ್ಲಾ ಕ್ಲೀನ್ ಮಾಡಿ ಹಚ್ಕೋಬೇಕ್ ನೋಡ್ರಿ. ಈಗ ಒಂದ್ ರೇಂಜಿಗೆ ಒಂದ್ ಸ್ವಲ್ಪ ಕ್ಲೀನ್ ಎಲ್ಲಾ ಆಗೇತಿ. ಬಾಳ ಅಂದ್ರ ಬಾಳ ಹೊಲಸ್ ಹಿಡ್ದಿತ್ತು. ಎಷ್ಟ ಒಂದ್ ಮೂರ್ ನಾಕ್ ತಿಂಗ್ಳಾತ್ರಿ ನಾವ್ ಈ ಮನಿಗ್ ಬಂದ.
ಇವಾಗ ನೋಡಿದ್ರಿ, ಈಕೆಲ್ಲ ಮನಿ ಈ ರೀತಿ ಹಡ್ಕೊಂಡ್ ಕೂತಾಳ. ಬಟ್ ನನಗ್ ಮಾತ್ರ ಹೇಳ್ಬೇಕಂದ್ರ ಸ್ವಚ್ಛ ಹೊಸವಾಗೈತ್ರಿ ಈಗ.
ಸ್ವಚ್ಛ ಹಸು ಆದ್ರ ಸ್ವಚ್ಛ ಊಟ ಮಾಡ್ಬಿಡ್ಬೋದು.
ಫಸ್ಟ್ ಹೊಟ್ಟೆ ತುಂಬಿಸ್ತೀನಿ, ಆಮೇಲೆ ಕೆಲಸ ಮಾಡೋದ್ರ ಬಗ್ಗೆ ವಿಚಾರ ಮಾಡ್ತೀನಿ.
ಹ್ಮ್ ವಿಚಾರ ಮಾಡಾಕತ್ರಿ.
ಆಲ್ರೆಡಿ ನಿನ್ನಿಂದ್ರ ನನಗ ಕಣ್ಣ ಹೆಂಗ್ ಹೆಂಗ್ ಮಾಡಕ್ ಟೈಮ್ ಸಿಗೋಲ್ತು.
ನಿಜವಾಗ್ಲೂ ಇವ್ರ ಇಷ್ಟ್ ಬಿಜಿ ಆಗ್ಬಿಟ್ಟಾರ. ಎರಡ್ ದಿವ್ಸ ಆತು ಪಾಪ ಅವ್ರಿಗೆ ಒಂಚೂರು ರೆಸ್ಟ್ ಇಲ್ಲ.
ಒಟ್ಟ ಅಂದ್ರ
ಫುಲ್ ರಾತ್ರಿ ಎಲ್ಲಾ ಡ್ಯೂಟಿ, ಬೆಳಗ್ಗೆನು.
ಪುರ್ಸತ್ ಇಲ್ರಿ
ಹಂಗಾಗಿ ನಾನ ಇನ್ ಇವ್ರ ಜಿಡಿ ಹೊಡೆದ್ ಕೊಟ್ಟು ನಾನು ಎಲ್ಲಾ ರೆಡಿ ಮಾಡ್ಕೊಕೊಡ್ದ ದೀಪಾವಳಿ ಹಬ್ಬನ ಮುಗಿತೈತೆ ಅಂತ ಹೇಳಿ ನನ್ ಕೆಲ್ಸಾನ ಶುರು ಹಚ್ಕೊಂಡೇನ್ ನೋಡ್ರಿ.
ನಿನ್ನ ಕೆಲಸ ನೀ ಆಮೇಲೆ ಶುರು ಹಚ್ಕೋ, ಫಸ್ಟ್ ನಾನು ಊಟ ಹಚ್ಕೋ.
ಹಾ ನಡಿ, ಊಟ ಮಾಡಿ ನಡಿ. ರೊಟ್ಟಿ ಅದೇನ್ ಮಾಡಿಲ್ಲ, ನಿನ್ ರಾತ್ರಿ ಮಾಡಿದ್ ರೊಟ್ಟಿ ಅದಾವು.
ನಡಿತೈತಿ ನಂಗೆ ಹೊಟ್ಟೆ ತುಂಬ.
ರೈಸ್ ಸಾಂಬಾರ್ ಇದು ಗಟ್ಟಿ ಬೇಳೆ ಮಾಡೀನಿ ಅಷ್ಟ.
ಹೊಟ್ಟೆ ತುಂಬಾಕ ಏನಂತ ನಡಿತೈತಿ. ಫಸ್ಟ್ ನನಗ ಹಾಕಿ ಊಟ.
ಅಲ್ಲಿ ನಮ್ ರೂಮಿಗೆ ನಡ್ರಿ, ಯಾಕಂದ್ರ ಇಲ್ಲೆಲ್ಲಾ ಹೊಲಸೈತೆ, ಅಲ್ಲೇ ಹಚ್ಕೊಂಡ್ ಬರ್ತೀನಿ ನಡಿ.
ನಡಿ.
ಊಟ ಮಾಡು.
ನೋಡ್ರಿ, ಈ ರೀತಿ ಎಲ್ಲ ಸಾಮಾನ್ಯ ಹರ ಹರ್ದಾಳಲ್ಲ. ಏನೆಲ್ಲ ವಾಶ್ ಮಾಡಿ ವಾಶ್ ಮಾಡ್ಲಾರ್ದ ಹಂಗೆ ಇಟ್ಟಿ.
ಮಾಡ್ಬೇಕು ಮರ, ಅದ್ರಾಗ ಒಂದ್ ಸ್ವಲ್ಪ ಸ್ವಲ್ಪ ಖಾಲಿ ಆಗಿದ್ ಖಾಲಿ ಆಗಿದ್ದಾಗ ಮಾಡಿ ಹಾಕಿದ್ದದವು.
ಹಾ.
ಇವೆಲ್ಲಾ ಮಾಡಿ ಆಮೇಲೆ
ಇದೆಲ್ಲ ಹೊಂಟೈತ್ ನೋಡಿದೆ. ಏ ಹಡಿಬಿಟ್ಟಿ.
ಏ ಹಡ್ಬಿಟ್ ಯಾಕಂತೆ ಅಮ್ಮು ಐತದ.
ಹಾ, ಹಡಿಬಿಟ್ಟಿ ಮತ್ತೆ ಹಡಿಬಿಟ್ಟಿ ಅಮ್ಮನ ಅದು. ನಾನು ಬ್ಯಾಗ್ ಕಡ್ದೈತಿ.
ಅದು ಅಗಳೆಲ್ಲ ಒಂದ್ ಹಲ್ಲಿ ತೋರ್ಸಿನ, ಒಂದ್ ಹಲ್ಲಿ ತೋರ್ಸಿನ ಹಲ್ಲಿ.
ಹಾ. ಹಾ.
ಅದ್ರ ಸಂಬಂಧ ಅದ ಅಲ್ಲಿ ಹಲ್ಲಿ ಸಂಬಂಧ ಅಲ್ಲಾಡತೈತಿ, ಅದ ಅಲ್ಲಿ ಹೋಗೈತಿ ಒಳಗ.
ಹೌದಾ?
ಹ್ಮ್.
ಓಕೆ ಓಕೆ, ಫ್ರಿಜ್ ಬಂದ್ ಮಾಡ್ಬಿಟ್ಟೆನಾ?
ಯಪ್ಪ, ಅಗಳೇ ಅಂಜಿಕ್ ಬತ್ ನನಗ.
ಯಾಕೆ?
ಅದು ನ- ಅದ್ ಏನಾಗೈತನ, ಕರೆಂಟ್ ಹೆಚ್ಚು ಕಡಿಮೆ ಬಂದಾವ ಏನ್ ಮಾಡ್ಯಾವ.
ಹಾ.
ಆಕೆ ಅಮ್ಮು ಇಲ್ಲಿ ಹಲ್ಲಿ ನೋಡ್ಕೋತ ಕುಂತಾಳ, ನಾನು ಹೊರಗ್ ಹೋಗಿನಿ.
ಹಾ. ಹಾ.
ಹೊರಗ್ ಹೋಗಿ ಏನ ಪರ್ಶಿ ಒರ್ಸೋದೇನ್ ಏನ ತರಕ್ ಹೋಗಿನಿ.
ಹಾ.
ಒಮ್ಮೆ ಡಬ್ ಅಂತ ಸೌಂಡ್ ಬಂತು.
ಹಡ್ಡಿ.
ಹಾ, ನಾನ್ ಅಂದೆ ಫ್ರಿಡ್ಜ್ ಎಲ್ಲ ಡಮ್ ಅಂತ, ಮೊದ್ಲ ಬಾಳ್ ನೋಡತ್ತೀವ ಅಲ್ಲಿ ಇಲ್ಲಿ ಡಮ್ ಅಂದು ಡಿಮ್ ಅಂದು ಅಂತ ಹೇಳಿ.
ಡಮ್ ಅಂತತ್ರಿ ಡಮ್.
ಡಮ್ ಅಂತಪ್ಪ ಸೌಂಡ್ ಜೋರ್ ಬಂತು.
ಹ್ಮ್.
ಅಂಜಿ ಬಡಾ ಬಡ ಮೊದ್ಲ ಕಸ್ಬರ್ಗಿ ತಗೊಂಡ ಬಟನ್ ಬಂದ್ ಮಾಡ್ನಿ.
ಹಾ.
ಕಸ್ಬರ್ಗಿ ತಗೊಂಡ್ ಬಟನ್ ಬಂದ್ ಮಾಡಿ ಅಲ್ಲಿ ಮ್ಯಾಗ ಹೋಗಿ ಮೇನ್ ಎಲ್ಲಾ ಇದನ್ನ ಬಂದ್ ಮಾಡಿ ಆಮೇಲೆ ಸುತ್ತ
ನಾ ಬರೋದ್ರಾಗ ಮನ್ಯಾನ ಲೈಟ್ ಎಲ್ಲ ಬಂದ್ ಮಾಡ್ಬಿಟ್ಟಾಳ. ಯಾಕಂತ ಕೇಳ್ರ ರೀ, ಫ್ರಿಜ್ ಡಮ್ ಅಂತ್ರಿ ಅಂತಂದು. ನಾನು ಮನಸ್ನ್ಯಾಗ ಅನ್ಕೊಂಡಿ ದೀಪಾವಳಿ ಮಸ್ತ ಇಟ್ಲಪ್ಪ ನನಗಂತೇಳಿ.
ಇಟ್ಲಪ್ಪ ಇಟ್ಟ.
ಇಲ್ಲ, ನನಗೇನ್ ಅನ್ಕೊಂಡಾನ ಈಕಿ ಫ್ರಿಜ್ಜಿಗೆ ಏನೋ ಕಿತಾಪತಿ ಮಾಡ್ಯಾಳ, ಕ್ಲೀನ್ ಮಾಡಕ್ ಹೋಗಿ ಎಲ್ಲೋ ನೀರ್ ಹಾಕ್ಯಾಳ, ಅದಕ್ಕ ಅದ ಹೊಲ್ಸಾಟ್ ಹಿಡ್ಸ್ಯಾಳ ಅಂತ ಅನ್ಕೊಂಡಿದ್ನಿ.
ನಾ ನೀರಿಗೆ ಇವ್ರ
ಬಟ್ ಏನ್ ಹೇಳ್ರಿ, ಮತ್ತ ಎಂ ಸಿ ಬಿ ಡೌನ್ ಆಗೈತ. ಅಪ್ ಮಾಡಿದ ಮತ್ತ ಫ್ರಿಜ್ ಸ್ಟಾರ್ಟ್ ಮಾಡಿದ ಸ್ಟಾರ್ಟ್ ಆಯ್ತಾ, ಏನ್ ಪ್ರಾಬ್ಲಮ್ ಆಗಿರ್ಲಿಲ್ಲ.
ನಾ ಹೋಗಲ್ಲಿ ಕೂತೀನಿ.
ಮ್ಯಾಗಿನ ಉಸ್ರು ಮ್ಯಾಗ ಆಗೈತ, ಕೆಳಗಿನ ಉಸ್ರು ಕೆಳಗ ಆಗೈತ, ಮತ್ತ ಸ್ಟಾರ್ಟ್ ಆಗ್ತದ ಉಸಿರಾಡಕ. ಊಟಕ್ಕೆ ಇವತ್ತ ಸ್ಪೆಷಲ್ ಅಂತ ಏನಿಲ್ರಿ, ಎರಡೆರಡು ರೊಟ್ಟಿ ಉಳಿದಿದ್ದು, ನನಗೊಂದ್ ಇಟ್ಟಾಳ, ತಾವೊಂದ್ ಇಟ್ಕೊಂಡಾಳ ರೊಟ್ಟಿ. ಬಾಕಿ ಬಿಸಿ ಅನ್ನ. ಹೌದಾ? ಅದಾದ್ಮೇಲೆ ಇದೇನೋ ಗಟ್ಟಿಬೇಳೆ ಅಂತ ಮಾಡಿದಾಳ. ಇದ್ರಾಗ ಗೊಜ್ಜ ಹಾಕೊಂಡ ಎಲ್ಲಾ ಕೆಲಸ ಮುಗಿಸ್ಕೊಂತ ಪ್ಲಾನ್ ಹಾಕಿವ್ರಿ. ಇವೆಲ್ಲ ಅದಾವ್ರಿ. ಇವೇನು ಮಜ್ಜಿಗೆ ಕಟ್ಟಿದ್ದ ಏನೋ ಕ್ರೀಮ್ ಮಾಡೋದ, ಬಟ್ ಯಾವ ಯೂಸ್ ಮಾಡಂಗಿಲ್ಲ ದುರ್ಗವ್ವ. ಹೌದಾ?
ಏ ಅದೆಲ್ಲಾ ಹೊಲಸ್ ಹಿಡ್ದೈತಂತ ಮತ್ ಪ್ಯಾಕ್ ಮಾಡಿಟ್ಟಿನ ಹೊಳೆ.
ಈಕೆಲ್ಲ ಯೂಸ್ ಮಾಡ್ತಾಳಂತ ಈಕೆಲ್ಲ ಯೂಸ್ ಮಾಡ್ತಾಳ ಅಂತೇಳಿ ತಂದಿನಿ, ಯಾವ ಯೂಸ್ ಮಾಡಂಗಿಲ್ಲ. ಹೌದಾ? ಇವೇ ನೀವು ಬಾಳೆಹಣ್ಣು.
ಯಾವ ಬಾಳೆನು ಇದು ನೊರಸ್ ಕುಂದ್ರತಾವ ಅಂತ ಹೊಳೆ.
ಬಾ ಶರಣು, ಪಟ ಪಟ ಬಾ ಮರ,
ಬಂದೆ ರೀ.
ಲೇಟ್ ಮಾಡ್ಬೇಡ.
ಆರ್ ಗಂಟೆಕ್ ಐದೂವರೆಗ್ ಬಂದ ಬಾಗ್ಲ ಬಡದಾರ ಅಂದ್ರ ನೀವು ಫಸ್ಟ್. ಐದ್ ಇನ್ನೊಂದ ಒಂದ್ ಯಾಕ್ ಹತ್ತ್ ಹೇಳ್ರಿ.
ಹಾ, ಹೇಳ್ಬೇಕಂದ್ರೆ ಇನ್ನೊಂದ್ ಹೇಳ್ಬೇಕು, ನಾ ಮರ್ತೀನಿ. ಇವತ್ತ ನನ್ ರಾತ್ರಿ ಡ್ಯೂಟಿ ಇತ್ರಿ, ಡ್ಯೂಟಿ ಮುಗ್ಸ್ಕೊಂಡ್ ಬಂದ್ ನಾನು. ನನಗೆ ಗೊತ್ತಿಲ್ರಿ, ರಾತ್ರಿ ಸ್ವಲ್ಪ ನಾನೇನ ಕಡಿಮೆ ಊಟ ಮಾಡ್ತೀನಿ, ಯಾವಾಗಲೂ ರಾತ್ರಿ ಕಡಿಮೆ ಊಟ ಮಾಡ್ತೀನಿ.
ಇವತ್ತು ಅವನವನ ಹೊಟ್ಯಾಗ ದೆವ್ವ ಕೆದಿರಿದಂಗೆ ಏನಾಗ್ಬಿಟ್ಟೈತಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಹೊಸ ಆಗ್ಬಿಟ್ಟೈತಿ ನನಗೆ. ಎಲ್ಲೆಲ್ಲಿ ಒಟ್ಟು ಸಮಾಧಾನ ಆಗೋಲ್ತು. ಮನಿಗೆ ಬನ್ನಿ, ಮತ್ತೆ ಕೆಲಸ ಇತ್ತು, ಐದು ಗಂಟೆಗೆ ಹೋಗಿ ಐದುವರೆ ಆರು ಅಂದ್ರೆ ವಾಪಸ್ ಬನ್ನಲ್ಲ.
ಆರಾಗಿದ್ದಿಲ್ಲ ಇನ್ನ.
ಬಂದವನ ಮೊದಲು ಫೋನ್ ಹಚ್ಚಿನ, ಶರಣು ಐದು ನಲ್ವತ್ತೈದಕ್ಕೆ ಶರಣು ನನಗೆ ಹೊಸ ಆಗೈತಿ, ನಾಷ್ಟಾ ಮಾಡಿ ಪಟಕ್ ಮತ್ತೆ.
ಐದು ನಲವತ್ತೈದಕ್ಕ. ಬಾಗ್ಲ ತೆಗಿ ಅಂತಂದ್ರು. ನಾ ಇಷ್ಟೊತ್ನ್ಯಾಗ ಬಂದ್ ಬಾಗ್ಲ ಯಾಕೆ ತೆಗಿ ಅನ್ನತ್ತಾರ ಇವ್ರು. ಹೋದವ್ರು ಒಮ್ಮೆ ಹತ್ತು ಹನ್ನೊಂದಕ್ ಬರ್ತಾರ ಅಂತ ನಾ ಅಂತೇನಿ. ಯಾಕ್ರಿ ಅಂದೆ. ಏ ಇಲ್ಲ, ನನಗೆ ಹೊಸ ಆಗೈತಿ, ಮೊದಲು ಬಾಗ್ಲ ತೆಗಿ.
ಇಲ್ಲ ಹೇಳ್ಕೊಂಡೆ ಬಂದೆ ನಾ, ಸರ್ ನಾನು ಹೊಸ ಆಗೈತ್ರಿ, ನಾ ಹೋಗ್ತೀನಿ ನೋಡಬ್ರ ತಮ್ಮ ನೀ ಅಂದ್ರೆ.
ಆ ಟೈಮ್ದಾಗ ಎದ್ದು ಆವಾಗನ ಬೆಳಗ್ಗೆ ಬೆಳಗ್ಗೆ ಉಪ್ಪಿಟ್ಟು ಮಾಡ್ಕೊಟ್ಟೇನಿ ಇವತ್ತು.
ಆರು ಹದಿನೈದಕ್ಕೆ ಇವತ್ತು ನಾಷ್ಟಾ ಮುಗಿಸಿನ್ರಿ ಇವತ್ತು. ಸೊ ಅದಕ್ಕೇನು ಉಪ್ಪಿಟ್ಟ ಕಟ್ಟದಾನ ಕಟ್ಟದ
ಅದಕ್ಕ ಈಗ ಟೈಮ್ ಎಷ್ಟಾಗೈತಿ? ಈಗ ಆಗುದ ಹನ್ನೆರಡುವರೆ ಆಗೈತಿ, ಊಟಕ್ ಕುಂತೇವಿ.
ಕಟ್ಟದಾನ ಕಟ್ಟದ ಕೇಶಂದ್ರ ಊಟಕ್ಕೆ ಜಾಯ್ನ್ ಆಗೇನ್ರಿ ಡೈರೆಕ್ಟ್.
ಹ್ಮ್ ಕಟ್ಟದನ್ ಕಟ್ಟದ.
ಬೆಳಿಗ್ಗೆ ಆರು ಗಂಟೆಕ
ಈಗ ರೊಟ್ಟಿ ನೋಡ್ರಿ, ದಾಲ್ ಏನೋ ಮಾಡೀನಿ.
ಅಲ್ಲ, ಬೆಳಿಗ್ಗೆ ಆರು ಗಂಟೆಗೆ ನಾಷ್ಟಾ ಯಾರು ಮಾಡ್ತಾರೆ ಹೇಳ್ರಿ? ನಾ ಮಾತ್ರ ಮಾಡ್ತೀನಿ.
ಮಾಡ್ತಾರ ಮಾಡ್ತಾರ.
ಬರ್ರಿ ನಾಷ್ಟದ ಊಟ ಮಾಡೋಣ.
ಹ್ಮ್ ಮಾಡ್ರಿ, ಊಟ ಮಾಡಿ ಮುಂದ ನಮ್ಮ ಕ್ಲೀನಿಂಗ್
ಊಟ ಮಾಡಿದ ಮ್ಯಾಲ ಇವ್ರ ಈಕೆ ಹಂಗೆ ಮುಂದಸ್ಥಳ ನನ್ನ ಕಡೆಯಿಂದ ಏನಾದ್ರು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಇವ್ರಿಗೆ.
ಹಾ ಕ್ಲೀನಿಂಗ್ ಪ್ರೊಸೆಸ್ ಅನ್ನ ಕಂಟಿನ್ಯೂ ಮಾಡುತ್ತೇವೆ.
ನಾವೊಂಥರ ಏನಪ್ಪಾ ದುರಂತ ಇದು ಇದ್ದಂಗ್ರಿ, ಟ್ರೈನ್ ಇದ್ದಂಗ ಭಾಳ ಸ್ಪೀಡ್ ಆಗಿ ಏನಿದ್ರು ಆ ಪಟ ಪಟ ಊಟ ಮಾಡೋದ್ರಾಗ ಆಗ್ಲಿ, ಎಲ್ಲಾರ ನಡಿದ್ರಾಗ ಆಗ್ಲಿ, ಹೋಗುದ್ರಾಗ ಆಗ್ಲಿ ಭಾಳ ಸ್ಪೀಡ್ ನಾವ. ನಾನು ಆಕಿನ ಜೊತೆ ಊಟಕ್ಕೆ ಕೂತೀನಿ, ತಾಯಿನ ಹಾಕೊಳಕ್ ಐತಾಳ, ನಾ ಊಟ ಮಾಡ್ಕೊಂತೀನಿ ನೋಡ್ರಿ.
ನಿಮಗ್ ಹಚ್ಕೊಟ್ಟು ನಾವು ಊಟ ಮಾಡಿ
ನೀ ಹಚ್ಕೊಟ್ಟೆನ ಕರೆ ಮಾತಾಡ ಹಚ್ಕೊಟ್ಟೆ
ಏನು ನಾ ಹಚ್ಕೊಟ್ರು ಗೊತ್ತು, ಬರ್ಲಿಕ್ಕೂ ಗೊತ್ತು, ನಂಗ್ ಬಡ ಬಡ ಉಣ್ಣತಾರ.
ಸುಳ್ಳು ಹೇಳ್ತಾರ, ನಾ ಹಚ್ಕೊಂಡೆ ಮತ್ತೆ ಸುಳ್ಳು ಬರಕಿ. ಪಟ ಪಟ ತೆಗಿ, ಪ್ಯಾನ್ ಬಂದ್ ಮಾಡು.
ಮಾಡಲ್ ಹೋಗಿ ಎಳ ಹೊಲಗೈತ್ ಮೈ.
ಪಟ ಪಟ ಬಾ ಬಾ, ಭಾಳ ಮುಗ್ಗಲ್ ನೋಡವ ಏನಿಲ್ಲ.
ಊಟ ಆತಲ್ಲ ಈಗ, ಬಿಸಿ ಬಿಸಿ ಬಿಸಿದ್.
ಹಾ
ನಂಗ ಅಷ್ಟ್ ದೂರ ಐತರಿ ಅದು.
ಯಾ ಅಷ್ಟ್ ದೂರ ಐತೆ, ಕೈ ಮಾಡು. ದೂರ ಅನ್ನದ ಒಂದ್ ಸ್ವಲ್ಪ ಮ್ಯಾಗ ಎದ್ ನೋಡು, ಎದ್ರ ಬರುತ್ತೆ ನೋಡು.
ಹಾ
ಅಯ್ಯಪ್ಪ,
ಬಂದಾತವ.
ಇಷ್ಟು ಮುಗ್ಲದಾವಡ್ರಿ ಈಕೆ.
ಬ್ಯಾಸ್ರ ಈಗ ಊಟ ಆತು, ಇನ್ ಬಾಂಡೆ ತಿಕ್ಕುದು ವಜ್ಜೆ ಐತ್ ನಾ.
ಮೇಡಮ್ ಡ್ಯೂಟಿಗೆ Get ready to start.
ready. ಯಪ್ಪ
ಮುಗ್ಲಿ ಅಲ್ಲ ಮುಗ್ಲಿ. ಹಾ ನಾನೇನ್ ಮಾಡ್ಬೇಕು ಹೇಳ, ನಾ ಪಟ ಪಟ ಮಾಡ್ತೀನಿ, ಮಾಡಿ ಹೋಗ್ತೀನಿ.
ನೀವ್ ತಿಕ್ಕೊಡ್ರಿ, ನಾ ತೊಳೆ.
ನಾ ತಿಕ್ಕೊಡ್ಲಿ, ನೀ ತೊಳಿತೆ.
ಆ ಗ್ಯಾಸಿನ ಕಟ್ಟೆ ಮ್ಯಾಗ ಹತ್ತಿ ಕುಂದಿರ್ತೀನಿ.
ನಾಚಿಕನ ದೇವ್ರ ಕೊಟ್ಟಾನಿಲ್ಲ.
ಕುಂತು ನಾ ತೊಳಿತೀನಿ, ನೀವು ಕುಂತ್ರ ಕೆಲಸ ಆಗುಲ್ಲ.
ಹಾ
ಬರ್ರಿ, ಕಮಾನ್ ಕಮಾನ್, ಬರ್ರಿ ತಿಕ್ಕೊಡ ಬರ್ರಿ ಪಟ ಪಟ. ಎಲ್ಲ ಬಂದ್
ಕಮಾನ್ ಕಮಾನ್. ಓ ಬೆಳಕು ಕಾಣಕತ್ಬಿಟ್ಟು ಹೌದಾ?
ಬೆಳ್ಳಗದೀನಿ ಇವತ್ತು. ಇದನ್ನೆಲ್ಲ ಸ್ವಚ್ಛ ಮಾಡ್ಕೊಂದಿನ್ ಗೊತ್ತನ ರೀ?
ಏನ್ ನಾನೇನ್ ಸ್ವಚ್ಛ ಅನ್ಸವಲ್ತಲ್ಲ
ಇದು ಇದು ಎಲ್ಲಾ ಕರ್ ಹೋಗೈತಿ. ದಿನ ಚಂದ ಚಂದಾಗ ನೋಡಿಲ್ ನೀವು.
ನೋಡ್ರಿ. ನಾ ಎಲ್ಲ ಚೆಕ್ ಮಾಡೀನಿ. ಈಕಿನೂ ಕೆಲಸ ಅದ, ಇದು ಬಾಂಡೆ ತಿಕ್ಕೋದ ಕಿಚನ್ ಡಿಪಾರ್ಟ್ಮೆಂಟ್ ಮೇಡಮ್ ಅರ್ದೈತಿ, ಮೇಡಮ್ ಅರ್ದಾರ ಬಿಸಿ ಅದಾರ, ಅದಕ್ಕೆ ಬಿಟ್ಟಿನಿ. ವಾಪಸ್ ಇದೆಲ್ಲ ಸಾಮಾನ್ಯ ಹಂಗೆ ಇಟ್ಟಾಳ. ಹಬ್ಬ ಅಂದ್ರ ಕೈಯಾಗ ಹೋಗಿ ಈಕಿ ಕೊಡ್ಬೋದು ನಾನು, ಅದು ಆಕಿಂದ ಕೆಲಸ, ನಂದಲ್ಲ. ಇದು same to same kitchen department ಐತಲ್ಲ, ನೀನು ನೀನು ಕಿಚನ್ ಸಂಬಂಧಪಟ್ಟಾಗಿನ ಅದ ಇಷ್ಟ ಐತಿ. ಇತ್ತ ಇವತ್ತಿಂದ ಕಿಚನ್ ರೆಡಿ ಮಾಡ್ಕೋತಾಳ ಅಂತಕಿ. ಕಿಚನ್ ರೆಡಿ ಮಾಡ್ಕೊಳ್ಳಿ. ನಾಳೆ ಹಾಲ್ ನೋಡ್ರಿ, ಹಾಲಿನ ರೀತಿ ಈ ರೀತಿ ಐತಿ, ಮುಂದೆ ಇದೇ ರೀತಿ ಇರುತ್ತೆ. ಬಟ್ ಏನ ಸ್ವಲ್ಪ ಕ್ಲೀನ್ ಮಾಡ್ಕೊಂತೀನಿ. ಇದನ್ನ ನನ್ ನಾನ್ ಮಾಡ್ತೀನಿ ಇದನ್ನ ಕ್ಲೀನ್. ಇದು ಹಿಂಗೈತಿ, ಮುಂದ ನಾನು ಕ್ಲೀನ್ ಮಾಡಿದ್ಮೇಲೆ ಹೆಂಗ್ ಕಾಣ್ತೈತೆ ಅಂತ ಹೇಳಿ ನೀವು ಕಾಮೆಂಟ್ ಮಾಡೋರಂತ. ಆಕಿನ ವರ್ಕ್ ಹೆಂಗಿರುತ್ತ, ನನ್ನ ವರ್ಕ್ ಹೆಂಗಿರುತ್ತ ಅಂತ ಹೇಳಿ. ಇವತ್ತು ಹೇಳ್ಬೇಕಂದ್ರ ನಂದೇನ್ ಕೆಲಸ ಇಲ್ಲ, ನಾನು ಹೋಗಿ ಎಲ್ಲ ಚೆಕ್ ಮಾಡೀನಿ. ಆಕಿಂದ ಐತಿ ಕೆಲಸ ಇವತ್ತ. ತಿಕ್ಕುದು ಮುಚ್ಚ ಬಾಯೇ ಮುಚ್ಚ.
ಅಮ್ಮ
ತಿಕ್ಕು ತಿಕ್ಕುದು ಆಕಿಂದ ಐತಿ.
ಏ ಅಮ್ಮ
ನಮ್ದು ಏನಿದ್ರು ವಿಡಿಯೋ ಮಾಡೋದಷ್ಟ, ಅದ್ ಬಿಟ್ರೆ ಏನ್ ತಗದಿಲ್ಲ ನಮಗ.
ಓ
ನಮ್ದು ಅದೇನ ಎಲ್ಲ ಗಾಡಿ ಹೊಡ್ಕೋಬೇಕು, ಫ್ಯಾನ್ ಅದು ಕ್ಲೀನ್ ಮಾಡ್ಕೋಬೇಕು, ಅದನ್ನ ಮಾಡ್ಕೊಂತೀವಿ.
ಅದನ್ನ ಅವಾಗ ನಾ ಕುಂದಿರ್ತೀನಿ ಗಪ್ಪನ.
ಏನ್ ಮಾಡ್ತಿ
ಅವಾಗ ನಾ
ನೋಡಿ, ನೀ ಎಲ್ಲಿ ಹೋಗಿ ನೀನ್ ಹಿಂದಿಂದ ಬರತ್ ನೋಡಿದ್ದು.
ಅಮ್ಮೋ ಚಲೋ ಆತದ ಡ್ಯೂಟಿ ಇಟ್ಟತನ ಮುಕ್ಕೊಂದೈತಿ ಈಗ.
ಹಾ,
ಏನ್ ಚಲೋ ರೀ. ಈಗ ಏನ್ ಮಾಡ್ತೀರಿ ನೀವು?
ನಿನಗೆ ಹೆಲ್ಪ್ ಮಾಡ್ತೇನ.
ಏನ್ ಮಾಡ್ತೀರ ಅದ ಹೆಲ್ಪ್
ನೀವು ಏನೇನ್ ಮಾಡ್ತಿರ್ತಿ ಎಲ್ಲ ವಿಡಿಯೋ ಮಾಡ್ತೇನೆ. <laughs> ಹೌದ್ ಮತ್ತ ನೀ ತಿಕ್ಕು ಹೌದಾ?
ಹೆಲ್ಪ್ ನೋಡಿಲ್ಲ ಅದು ಕಿಟಕಿಯಾಗಿಂದ, ಆ ಕಿಟಕಿಯಾಗಿಂದ
ಯಾರು ಹೊಲಸು ಹಾಕ್ಸ್ಕೊಂಡೈತೆ ನೋಡಿ, ತೋರ್ಸಿಲ್ಲಿ.
ನೋಡಿಲ್ಲ ಡಸ್ಟ್ ಕುಂತಿತ್ತದ ಒಂದ್ ತಾಸ್ ಮ್ಯಾಗ ಅದ ಆಗೈತಿ.
ಬಾ ಬಾ ಬಾ.
ಇವತ್ತೆ ಒಂಬತ್ತಕ್ಕ ಚಾಲು ಮಾಡೀನಿ ನೀವು ಹೋದಾಗನ.
ಹಾ,
ಎಲ್ಲ ಇಡ್ಲಿ
ಹರ್ಕತ್
ಸ್ಪೀಡ್
ಎಸ್. ಹಿಂದಿ ಅರ್ಥ ಆಗೈತಿಲ್ಲ?
ಇಲ್ಲ.
ಎಷ್ಟು ಭಾಷೆಗಳು ಬರುತ್ತವೆ ಚಿನ್ನ ನಿನಗೆ?
ನಂಗೆ ಒಂದೇ ಭಾಷೆ ರೀ, ನಮ್ಗೆ ಕನ್ನಡ ಅಷ್ಟೇ ಬರುತ್ತೆ ಗೊತ್ತಾ?
ಯಾವ? ಕನ್ನಡ ಕೆಲ್ಗೆ ಮತ್ ಬೇರೆ ಭಾಷೆ ಬರಂಗಿಲ್ಲ.
ಹಾ ಇಲ್ಲ.
ಭಾಷೆ ಬೇರೆ ಬರ್ಬೇಕ, ಆದ್ರ ಎಲ್ಲಿ ಹೋದಲ್ಲಿ ನಮ್ಮ ಕನ್ನಡ ಭಾಷೆನ ಯೂಸ್ ಮಾಡ್ಬೇಕು.
ಹ್ಮ್ ಹ್ಮ್
ಏನು ಗೊತ್ತಿಲ್ಲ ಅಂತ ಇರಬಾರ್ದು.
ಹ್ಮ್ ಹ್ಮ್
ಏನು ಏನು ಗೊತ್ತಿಲ್ಲ ನೋಡಪ್ಪ, ಅನ್ಪಡ ಅದಾರ ಅಂತೇಳಿ ಅನ್ಸ್ಕೊಳಕ್ ಹೋಗ್ಬಾರ್ದ.
ಅಷ್ಟ ಎಲ್ ಹೋದ್ರು
ಸಮಯ ಬಂದಾಗ ಆ ಭಾಷೆಗ ಅದ ಪರವಾಗಿ ಬರ್ತೀವಿ ಅನ್ನೋದು ಒಂದ್ ಏನಿರ್ಬೇಕು.
ಎಲ್ ಹೋದ್ರು ಪಾರ ಬರ್ತೇವ ಅನ್ನೋದು ಇರ್ಬೇಕು.
ಹಾ,
ಹೌದ್. ಇವತ್ತೆಲ್ಲಾ ಮನಿ ತಳ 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 ಅನ್ನತೈತ್ ನೋಡ್ ಮಾರ. ಈಗ ಅಡಿಗೆ ಮಾಡಿ
ನನಗ ಇಲ್ಲ ಅಂದ್ರು ಅಬ್ಬಬ್ಬ ಅಂದ್ರ ಒಂದ ತಮಿಳ, ತೆಲುಗು, ಹಿಂದಿ,
ಮಲಯಾಳಂ
ಕನ್ನಡ, ಮಲಯಾಳಂ ಸ್ವಲ್ಪ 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 ಅಂದ್ರೆ ಸ್ವಲ್ಪ ಸ್ವಲ್ಪ ಮ್ಯಾನೇಜ್ ಮಾಡ್ತೀವಿ.
ಎಷ್ಟ ಬರ್ತಿಲ್ಲ ಒಟ್ಟ. ಹ್ಮ್
ಹೌದಾ? ನನಗೆ ತ ಪರ್ಫೆಕ್ಟ್ ಅಂದ್ರ ತಮಿಳ್ ಸ್ವಲ್ಪ ಪರ್ಫೆಕ್ಟ್ ಮಾತಾಡ್ತೀವಿ ರೀ. Telugu fifty fifty, Malayalam thirty percent, English zero.
ಅಷ್ಟ ಕಷ್ಟ ಅಷ್ಟ ಕಷ್ಟ.
ಹೌದಾ? ಕನ್ನಡ ಮಾತ್ರ ಪರ್ಫೆಕ್ಟ್. ಮತ್ತ
ಇಂಗ್ಲಿಷ್ ಅಲ್ಲಿ ಜೀರೋ, ಕನ್ನಡದಲ್ಲಿ ಹೀರೋ.
ಅರೆ ಬಾಪ್ರೇ, ಏನ್ ಇನ್ನೊಂದ್ಸಲ ಹೇಳು.
ಹ್ಮ್ ಇಂಗ್ಲಿಷ್ದಲ್ಲಿ ಜೀರೋ, ಕನ್ನಡದಲ್ಲಿ ಹೀರೋ.
Thank you.
ಹ್ಮ್
ನಿನ್ಗೊಂದ್ ಏನಾರು ಹೇಳ್ಬೇಕಲ್ಲ ನಾನು.
ನಂಗೊಂದ್ ಏನ್ ಹೇಳ್ತಾರ, ಅಗಳ ಏನೋ ಹೇಳಾಕತ್ತಿದ್ದಲ್ಲ. ನಾನೇನ್ ಮಾಡಿದೆ ನಿನ್ನೆ?
ಹಾ, ನಿನ್ನಿ ಹಾ ಹೇಳ್ಬೇಕ್ರಿ ಇಲ್ಲಿ ಈಗ ಅರ್ಥ ಆದ್ ನಿನ್ನೆ.
ನಾನೇನ್ ಏನೋ ಮಾಡಿದೆ ಬಿಡು. ಏ ಇದು ನೋಡ್ ನೆನಪಾತದ.
ಆ, ಇಲ್ಲಿ ನೋಡ್ರಿ, ತರ್ಲಿ ತಾಯ್ಲಿ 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 ಈಗ ತೋರಿಸ್ತೀನಿ ಈಗಿಂದ. ಇಲ್ಲಿ ನೋಡ್ರಿ, ಈ ಚಾಕು.
ಹ್ಮ್
ನಿನ್ನೆ ಈಕೆ ಏನ್ ಮಾಡತ್ತಿದ್ಲು, ನನ್ಗೆ ಸ್ವಲ್ಪ ಜಾಸ್ತಿ ಹೀಟ್ ಆಗೈತೆ ಅಂತ ಅನ್ನತ್ತಿದ್ ನಾನು. ಹೀಟ್ ಆಯ್ತು ಅಂದದಕ್ಕ.
ಆಕಿ ನನಗೇನು ಹೇಳಿಲ್ಲ. ತಾನ ಏನದ ಏನ್ ಕಟ್ ಮಾಡ್ಕೊಂಡ್ರಿ?
ಅಲೋವೆರಾ.
ಅಲೋವೆರಾ.
ಲೋಳ್ ಸರ.
ಅಲ್ಲೋಳ ಸರ ಅಲೋವೆರಾ ಅದನ್ನ ಕಟ್ ಮಾಡ್ಕೊಂಡ್ ಬಂದ.
ಹ್ಮ್.
ಇಲ್ಲ ತೆಲಿಗೆ ಅಂಗಾಲಿಗೆ ಅದ ಹಚ್ಕೊಂಡ್ರ ಸ್ವಲ್ಪ ತಂಪಾಗತ್ರಿ, ಹಚ್ಕೋರಿ, ಹಚ್ಚಕ್ ನಿಮಗ್ ರೆಡಿ ಮಾಡತ್ತೇನ್ರಿ ಅಂತಂದ್ಲ. ನಾ ಹ್ಮ್.
ಹಂಗಿಲ್ಲದು, ನಾ ಹಂಗ ಮಾಡಿ ನಾನು ಕರೆಕ್ಟ್.
ಹ್ಮ್.
ಇವ್ರ ತಳ ಕುತ್ಕೊಂಡ ಊಟ ಊಟ ಮಾಡಿ ತಳ ಕುಂತಿದ್ರಿ. ಇನ್ನೇನ್ ಎದ್ದ್ ಹೇಳ್ತಾರ ಅಂತ ಹೇಳಿ ನಾ ಏನ್ ಮಾಡಿನಿ, ಪಟ್ನ ಚೇರ್ ಮ್ಯಾಗ ಹೋಗ್ ಕುಂತ ಇವ್ರ ಹೇಳಾತಿದ್ರು.
ಹಾ,
ಹಿಂಗ ಕೈ ಹಿಡ್ದ ಇಷ್ಟ ಹಿಡ್ದಿನ್ರಿ ನಾ. ಸುಳ್ಳು ಹೋಗ್ ರೀ, ಏನ್ ಮಾಡ್ತಾಳ್ರಿ, ಏನ್ ಮಾಡ್ತಾಳ್ರಿ ಅಂತ.
ಕುತ್ತಿಗೆ ತಂದ ಚಾಕು. ಹಾ, ನಾನೇನಿ ಇಲ್ರಿ, ಇದಕ್ಕಿಂತ ಮುಂಚೆ ಒಂದ್ ಸ- ಒಂದ್ ಬ್ಯಾಡ್ ನ್ಯೂಸ್ ಕೇಳಿದ್ ನಾನು.
ಹಾ.
ಅದ್ರ ಬಗ್ಗೆ ಚರ್ಚೆ ಮಾಡಿದ್ನ.
ಹಾ.
ಈ ರೀತಿ ನಡೆದೈತ್ ನೋಡ್ ಮಾರ ದುನಿಯಾದಾಗ ಹೆಂಗ ಅಂತ ಒಂದ್ ಫೀಲ್ ಅನ್ಕೊಂಡಿದ್ನಿ. ಈಕಿ ನೋಡ್ರಿ ಚಾಕು ತುಂಬ ಕುತ್ತಿಗೆ ಇಟ್ಲು. ಯಾಕ ಶರಣ ನಾನು ಏನು ಮರ ಅಂದ್ಲ. ಮತ್ತೆ ಹಿಂಗ್ಯಾಕ್ ಚಾಕು ತಂದೆ ಅಂದ ಕೂಡಲೇ, ಇಲ್ಲ ನಾನ್ ನಿನಗ ಲೋಳ್ ಸರ ಹಚ್ಬೇಕಂತೇಳಿ ತಂದಿನ ಮಾರ ಅಂತಂದ್ಲ. ನಾ ಗಾಬರಿ ಆದ್ ಮಾರ ಅಂತೇಳಿ ನಾ ಅನ್ಸ್ಕೊಳಕ್ಕೆ.
ಗಾಬ್ರಿ ಆಗ್ಬಿಟ್ಟಾರ್ರಿ, ನಾನು ಏನ್ ಚಾಕು ತಗೊಂತ.
ನೋಡ್ರಿ,
ಅದಕ್ಕ ನಿನ್ನೆ ನಾ ನಾಳೆ ಲಾಗದಾಗ ಹೇಳ ಹೇಳ್ತೀನಿ, ಹೇಳ ಹೇಳ್ತೀನಿ.
ಹೇಳ ನೆನಪ ಮಾಡಿ ಚಲೋ ಮಾಡಿಲ್ ತಾನ.
ಹ್ಮ್.
ಹಂಗೆಲ್ಲ ಮಾಡಬಾರ್ದು,
ಏ, ನಾ ಏನ್ ಬೇಕಂತ ನೋಡು ಮರ, ಇಲ್ಲಾರ್ದ ಏನಂತಾರಲ್ಲ ಇದು.
ತಪ್ಪು
ಹಚ್ಚುದ್ ತಪ್ಪು.
ಇದು.
ತಾ ಬಾಳ ಕೈ ಕಾಲು ಉರಿತಾವ ಅಂದ್ರಕ ಹಚ್ಚುದ್ ತಪ್ಪು.
ಈಗ ಏನು ಮಾಡ್ಲಾರ ವ್ಯಕ್ತಿಗೆ ಕುತ್ತಿಗೆ ಚಾಕು ತಂದ್ರ ಏನ್ ಅನ್ಸತ್ ನೀವ ಕಮೆಂಟ್ ಮಾಡ್ರಿ.
ಕರೆ ಕರೆ ತಿಳ್ಕೊಂಡ್ ನಾಕ ಅನ್ನ ಬಾಳ್ ಚಲೋ ಅದನ್, ಮೊದ್ಲ ಬಾಳ್ ಒಳ್ಳೆ ಅದಾನ ಅಂತಾರ. ನೀವ್ ಒಳ್ಳೆ ಹಚ್ಚಿರ್ಲೆ.
ನಾವೇ ಹ್ಮ್ ಬರ್ತೈತೆ ಅದು.
ಅಮ್ಮೋ ಬಾ. ಬರ್ತೈತದ ಈಗ. ಅದು ಕಿಟಕಿ ತೆಗ್ದಿದ್ ಮತ್ ಜಗದಿತ್ತಂತ.
ಅಯ್ಯ ಬಾಳ್ ಬಾಳ ನೋಡ್ರಿ, ನಾ ಎಲ್ಲ ಚೆಕ್ ಮಾಡೀನಿ. ಈಕಿನೂ ಕೆಲಸ ಅದ ಇದು ಬಾಂಡೆ ತಿಕ್ಕೋದ ಕಿಚನ್ ಡಿಪಾರ್ಟ್ಮೆಂಟ್ ಮೇಡಮ್ ಅರ್ದೈತಿ. ಮೇಡಮ್ ಅರ್ದಾರ ಬಿಸಿ ಅದಾರ, ಅದಕ್ಕೆ ಬಿಟ್ಟಿನಿ. ವಾಪಸ್ ಇದೆಲ್ಲ ಸಾಮಾನ್ಯ ಹಿಂಗೆ ಇಟ್ಟಾಳ. ಹಬ್ಬ ಅಂದ್ರ ಕೈಯಾಗ ಹೋಗಿ ಈಕಿ ಕೊಡ್ಬೋದು ನಾನು. ಅದು ಆಕಿಂದ ಕೆಲಸ, ನಂದಲ್ಲ. ಇದು same to same kitchen department ಐತಲ್ಲ, ನೀನು ನೀನು ಕಿಚನ್ ಸಂಬಂಧಪಟ್ಟಾಗಿನ ಅದ ಇಷ್ಟ ಐತಿ. ಇತ್ತ ಇವತ್ತಿಂದ ಕಿಚನ್ ರೆಡಿ ಮಾಡ್ಕೋತಾಳ ಅಂತಕಿ. ಕಿಚನ್ ರೆಡಿ ಮಾಡ್ಕೊಳ್ಳಿ. ನಾಳೆ ಹಾಲ್ ನೋಡ್ರಿ, ಹಾಲಿನ ರೀತಿ ಈ ರೀತಿ ಐತಿ. ಮುಂದೆ ಇದೇ ರೀತಿ ಇರುತ್ತೆ. ಬಟ್ ಏನೋ ಸ್ವಲ್ಪ ಕ್ಲೀನ್ ಮಾಡ್ಕೊಂತೀನಿ. ಇದನ್ನ ನನ್ ನಾನ್ ಮಾಡ್ತೀನಿ ಇದನ್ನ ಕ್ಲೀನ. ಇದು ಹಿಂಗೈತಿ. ಮುಂದ ನಾನು ಕ್ಲೀನ್ ಮಾಡಿದ್ಮೇಲೆ ಹೆಂಗ್ ಕಾಣ್ತೈತೆ ಅಂತ ಹೇಳಿ ನೀವು ಕಮೆಂಟ್ ಮಾಡೋರಂತ. ಆಕಿನ ವರ್ಕ್ ಹೆಂಗಿರುತ್ತ, ನನ್ನ ವರ್ಕ್ ಹೆಂಗಿರುತ್ತೆ ಅಂತ ಹೇಳಿ. ಏನ್ ಕೆಲಸ ಬಗ್ಸಿ ಮಾಡ್ಲಾರ್ದ ಅವನವನು ಫುಲ್ ಬೆವ್ರು ಬರತ್ ನೋಡ್ರಿ ಎಲ್ಲ.
ರೀ.
ಹಾ, ಏನ್ ಮಾಡ್ಲಿ ಹೇಳು?
ಏನ್ ಮಾಡತ್ತಿ ಹೇಳ? ಬರ್ರಿ.
ಏನು
ಏನ್ ಮಾಡತ್ತೀರಿ ನೀವು? ಹೆಲ್ಪ್ ಮಾಡತ್ನಂತ ಹೇಳ ರೂಮ್ ದಾಗ ಸೇರ್ಕೊಂಡಿರ್ಲ, ಊಟ ಮಾಡೋಣ.
ಹೆಲ್ಪ್ ಮಾಡತ್ತೀನಲ್ಲ ಮತ್ತೆ.
ಎಲ್ ಮಾಡ್ರಿ?
ಹಿಂಗ ತಗೋ, ಇವನ್ ಇವನ್ ತಗೋ, ಇವನ್ ತಗೋ, ಹಿಂಗ ಇವನ್ ತಗೋ.
ಹ್ಞೂ, ತಿಕ್ಕಿವಿ ಸರಿಸ್ಬಿಡು ಹೊಳ್ಳಿ ಕಡೆ.
ಮತ್ತ್ ತಂದ್ ಕೊಡತೇನಿಲ್ಲ ನಿನಗೆ, ಸರಸಾಗೈತೇನಲ್ಲ, ಅದೇ ಹೆಲ್ಪ.
ಹಾ, ಈಗ ನಾ ಒಂದ್ ಕೆಲ್ಸ ಹೇಳ್ತೀನಿ ಮಾಡ್ರಿ.
ಹೇಳ.
ಇವೆಲ್ಲ ತಿಕ್ಕಿನಲ್ಲಿ ಇವು ಹಾಟ್ ಬಾಕ್ಸ್ ಇವನ್ನ.
ಯಾವ ಇವು?
ಹಾ, ಈ ಊಟದ ತಾಟ್ ಬೇಡ.
ಹಾ. ಹ್ಮ್.
ಈ ಹಾಟ್ ಬಾಕ್ಸ್, ಇವು ಡಬ್ಬಿಗಳು, ಇದು ಸ್ಟೀಲಿಂದ ಇವನ್ನ ಐತ್ಲ.
ಯಾವ?
ಇವು ಇದು ಮತ್ತೆ ಈ ಸ್ಟೀಲಿನ ಡಬ್ಬಿ ಅಂತ ಮೊಸರಿನ ಬಕೆಟ.
ಹಾ. ಹ್ಮ್.
ಅವನ್ನ ಅಲ್ಲಿ ಹೊರಗ್ ಹೋಗಿ ಹಾಕ್ರಿ.
ಎಲ್ಲಿ ಹೊರಗೆ?
ಹೊರಗ ನಾವ್ ಅಡ್ಡಾಡ್ತೀವಲ್ಲ, ಆ ಕಡೆ ಸೈಡ್ ಸಣ್ಣ ಗೋಡೆ ಐತಲ್ಲ, ಸಣ್ಣ ಗೋಡೆ ಆ ಕಡೆ ಸೈಡ್ ಇಲ್ಲ.
ಹ್ಮ್ ಹ್ಮ್ ಎಲ್ಲಿ ಸಂಗಡ? ಹ್ಮ್
ತಿಳಿವಲ್ತನಿ ಈಗೇನು.
ಏ ಇಲ್ಲ ಸರ್, ಇಲ್ಲ ಇಲ್ಲ ಕೇಳ್ತೀನಿ.
ಹೊಳ್ಳಿ ಹೊಳ್ಳಿ ಈ ಕಡೆ ಬಾ, ಇಲ್ಲಿ ನಿನ್ ರಿಯಾಕ್ಷನ್ ತೋರಿಸ್ತೀನಿ ಹೊಳ್ಳಿ ಹೊಳ್ಳ.
ಇಲ್ಲ ಇಲ್ಲ, ಹಳದ ಏನ್ ಪ್ರಶ್ನೆ ಬಂದಿಲ್ಲ.
ಹ್ಮ್
ಇಲ್ಲ ಯಾಕ ಇಲ್ಲಿ ನೋಡ್ರಿ, ಈಕೆ ಅಂತಾಳ ಇವನೇನ್ ತಿಕ್ಕಾಳ, ಇವನ್ನೆಲ್ಲ ಹೋಗಿ ಹೊರಗೆ ಹಾಕ್ಬಾ ಅಂತೇಳಿ ಆ ಹೇಳ್ತಾಳ.
ಗಾಳಿಗ್ ಜಲ್ದಿ ಆರ್ತಾವ, ಬಿಸಿಲಿನ ಗಾಳಿ.
ಆದ್ರ ನಮ್ ಬೆಕ್ಕ ಬಾಳ ಉಡಾಳ ಐತಿ. ಇವೆಲ್ಲ ಈಗ ಬಿದ್ದು ಹಿಂಗ್ ಗಾಳಿಗೆ ಊರಿ ಊದಿದ್ರ ಹೋಗಿ ಎಲ್ಲಾರ ಬಿದ್ದು ಬಿಡ್ತಾವ. ಮತ್ತ ಬೆಕ್ಕಿನ ಕೈ ಸಿಕ್ಕರ ಬಿಡ್ತಾವ.
ಅದ ಏನು ಮಾಡುದಿಲ್ಲ ಅಂದೆ ರೀ, ಆರ್ತಾವ ಒಯ್ದು ಹಾಕು. ಈಗ ದಗದ ಹತ್ತತ್ ಬಾ ಅಂತ ಬೆಕ್ಕಿನ ಹಾಕತಕ್ಕ.
ನನಗೇನ್ ಸರಿ ಕಾಣವಲ್ತದ. ಇಲ್ಲ,
ಗೊತ್ತ ನನಗ ಹಾಕಕ್ ಆಗುಲ್ಲ ಅಂತ ಹೇಳ್ಬಿಡು.
ಹಾಕಾಕ ಆಗೋ ಪ್ರಶ್ನೆ ಬಂದಿಲ್ಲ. ಬೆಕ್ಕದು ಒದ್ಕೋತ ಹೋಗ್ಬಿಡ್ ಚಾನು.
ಹ್ಮ್
ಬೆಕ್ಕದು ಒದ್ಕೊಂತ ಹೋತಂದ್ರ ಆಮೇಲೆ ಎಲ್ಲಾಗ ನಾ ಎಲ್ಲಿ ಮೊದಲು ಹೇಳ್ಬೇಕಾಗಿಲ್ರಿ ತಂತಿ ಮತ್ತ ಆಮೇಲೆ, ಹೌದಲ್ಲ?
ಹ್ಮ್ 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 ಹೌದ್ ಹೌದ್.
ಹಾ, ಅದಕ್ಕೆ ಏನ್ ಹೇಳ್ತೀನಿ, ಇಲ್ಲೇ ಇರ್ಲಿ ಆ ಟೇಬಲ್ ಫ್ಯಾನ್ ತಂದು ಇಲ್ಲೇ ಬಡಿನೂ ಅದನ್ನ.
ಹ್ಮ್
ಏನು ನೋಡ್ರಿ, ಈಗ ತಿಕ್ಕಲಾರ್ದ ಬಿಟ್ಟಾಳ, ಒಂದೊಂದ್ ಲೇಯರ್ ಬಂದೈತ್ ನೋಡ್ರಿ.
ಫ್ಯಾನ್
ಈಗ ಜಿಗಿಟ್ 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 ಅಂತ
ಅದು ಇಲ್ಲ, ಅವ್ ಏನು ಯೂಸ ಮಾಡಲ್ಲ, ಸುಮ್ನೆ ಈ ಸಲ ಹಳೆ ಕಟ್ಟಿ ಇಟ್ಬಿಡ್.
ಯೂಸ್ ಮಾಡಲ್ಲ ಅಂದ್ರ ನೀಟಾಗಿ ತೆಗೆದು ಕಟ್ಟಿ ಇಟ್ಬಿಡ್ಬೇಕು.
ಹ್ಮ್
ಈ ರೀತಿ ಎಲ್ಲಾ ಮನ್ಯಾಗ ಹಡ್ಕೊಂಡ್ ಕುಂದಿರ್ತಾಳ, ಇಷ್ಟೆಲ್ಲ ಹೊಲಸತ್ತೈತಿ. ಮತ್ತ
ಅದಕ್ಕ ಗ್ಯಾಸ್ ಲೊಕೇಶನ್ ಚೇಂಜ್ ಮಾಡೀನಿ. ಎದಕ್ ಮಾಡೀನಿ ಹೇಳು?
ತಿಕ್ಕಕ್ ಯಾಕೆನೆ ಗ್ಯಾಸಿನ ಲೊಕೇಶನ್ ಇಲ್ಲಿ ಮಾಡ್ಯಾಳ್ರಿ. ಮೊದಲು ಇಲ್ಲಿ ಇತ್ತು, ಈಗ ಅಲ್ಲೇ ಅನ್ನೋದು ಪರ್ಮನೆಂಟ್.
ಅಲ್ಲೇ ಅದ ಈಗ ಪರ್ಮನೆಂಟ್.
ಬಾ ಬಾ ಬಾ.
ಯಾಕಂದ್ರ ಅಲ್ಲಾದ್ರ ಸ್ವಲ್ಪ ಕಿಟಕಿ ತಗದ್ ಹ್ಮ್ ಕಿಟಕಿ ತಗದ್ರ ಅಲ್ಲಿ ಕಿಟಕಿ ಹಾಸಿ ಹೊಕ್ಕೈತೆ ಎಣ್ಣಿ ಜಿಡ್ಡು.
ದೀಪಾವಳಿ ಹೊಸದ ಮಾಡ್ಬಿಟ್ಟಿವ ಎಲ್ಲ. ಹಾ ಹಾ
ಇಲ್ಲ ಅಂದ್ರ ನೋಡಿ ಎಲ್ಲಾ ಹೆಂಗ್ ಹಾಳಾಗ್ಯಾವ ಎಲ್ಲಾ ಬಂಡೆಗಳು.
ಪಾಪ ಏನವ ಮೊದಲ ಮೊದಲ ಪಾಪಿ ಕಂದನ ಬುದ್ಧಿ ಬಂದಿಲ್ಲ ನೋಡ್ರಿ, ಈಗ ಬರ ಬುದ್ಧಿ.
ತಿಕ್ಕಾಕಿ ನಾ ನಿಮಗ್ ಹೇಳಿನಿ ವಯರ್ ಅಡ್ಡಾಗತ್ತ ಅದ ಅಡ್ಡಾಗತ್ತ. ನಿಮಗ್ ಹೇಳಿದ್ರಂತೂ ಯಾ ಕೆಲ್ಸ ಆಗಲ್ಲ ಅಂತ ನನಗ್ ಗೊತ್ತೈತಿ. ಅದಕ್ಕ ನಾನ್ ನಾ ಮಾಡ್ಕೊಳತ್.
ಏನ್ ಹೇಳ್ತೀನಿ,
ನಾ ನಿಮ್ಗೆ ಅವಾಗ ಏನ್ ಸ್ಟಾರ್ಟಿಂಗ್
ನನಗೆ ಹೇಳ್ರೆ ಕೆಲಸ ಆಗಲ್ಲ
ಆಗುಲ್ಲ, ನೂರಕ್ಕೆ ಎರಡ್ ನೂರ್ ಆಗುಲ್ಲ.
ನೋಡ್ರಿ. ನನಗೇನ ಹೇಳನ ಕೆಲಸ ಆಗಲ್ಲ ಈಕಿಗೆ.
ಹಿಂಗ ತಗೋ.
ಈಕಿ ಇಲ್ಲಿ ಕ್ವಾರ್ಟರ್ಸ್ ಇಡೋಕ್ಕಿಂತ ಮೊದಲ, ಬರೋಕ್ಕಿಂತ ಮೊದಲನ ಸಾಮಾನ್ ತಂದ್ ಮನ್ಯಾಗ ಇಟ್ಟಿದ್ನ್ಯಾ ಇದ್ದು ಪವರ್ ಅಂದ್ರ ನೀ ಎದಕ್ಕೆ ಇದಕ್ಕೆ ಇದಕ್ಕೆ
ಹ್ಮ್ ಹಿಡ್ ಹಿಡ್ ಅದಕ್ಕ ಹಾಲ್ ಹಾಕಿಡು.
ಈಕಿ ಚಂದಾಗಿ ಕೆಲಸ ಮಾಡಿದಕ್ಕ ಈಕಿ ಬಹುಮಾನ ಕೊಡ್ತಿದ್ದೆ. ನಾನು ಏನ್ ಕೊಡ್ತಿದ್ದೆ ನೋಡ್ರಿ. ಈಗ ಊ.
ಈಗ ಒಂದೊಂದೊಂದ್ ದಗದ ಹಚ್ಬೇಡ್ರಿ, ಸರಳ ತಕೋ.
ಈಕಿ ಚಂದಾಗಿ ಕೆಲಸ ಮಾಡ್ತಾರ ಅಂತೇಳಿ ಈಕಿ ದೀಪಾವಳಿ ನಾನು ಗಿಫ್ಟ್ ಕೊಟ್ಟೇನ್ರಿ. ಗಿಫ್ಟ್ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡ್ರಿ. ನೀ thanks ಮಾಡಲ್ಲ ನಾನು ಗಿಫ್ಟ್ ಕೊಟ್ಟದಕ್ಕೆ.
ಅವ್ರೆಲ್ಲಾ ಕಮೆಂಟ್ ಮಾಡ್ತಾರ. ಏ ಎತ್ತರ ಅದ್ನ ಬಿದ್ರು ಗೊತ್ತಿಲ್ಲ.
ಹ್ಮ್
ಇದ್ರಾಗ ಹಾಲ್ ಹಾಕು ಪಾಪ ಅದಕ್ಕ ಅಮ್ಮಗ.
ಏನ್ ಎಲ್ಲ ಇಂತ ತುಟ್ಟಿ ಗಿಫ್ಟ್ ಕೊಡ್ತೀವಿ, ಇಂತ ಇಂತ ಗಿಫ್ಟ್ಗೆ ಇಂತ ತುಟ್ಟಿ ಗಿಫ್ಟ್ ಕೊಟ್ರ ಏನ್ ವ್ಯಾಲ್ಯೂ ಇಲ್ಲ
ಗಿಫ್ಟ್ ದಿನ ನೋಡ್ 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 ಕಣ್ ಬೆಳ್ಳಗಾಗ್ಯಾವ ನನಗ.
ಯಾರಿಗೆ?
ಹೌದತ್ತಾಗ ನಂದ ಈ ಬಂಡೆ ಯಾಕಡೆಯಿಂದ ತಿಕ್ಕಿರ ಇದು ಆಗೋಲ್ಲತ್ನ ಅಂತೀನಿ.
ಇಕ್ಕರ್ಸ್ಬೇಡವು.
ಹೆಲ್ಪ್ ಮಾಡ್ತೀನಿ ನಾನು, ಹೆಲ್ಪ್ ಮಾಡ್ತೀನಿ ಅಂತಾರ್ರಿ, ಸುಳ್ಳು ಜೀರೋ.
ಹೊರಗಿನ ಹಾಲ್ ನಾ ಕ್ಲೀನ್ ಮಾಡ್ತೀನಿ.
ನೋಡೋಣಲ್ಲ.
ಇವತ್ತ ಕಿಚನ್ ಮುಗ್ಸದ್ದು ಇದ್ರಾಗ ವಿಡಿಯೋದಾಗ. ನೆಕ್ಸ್ಟ್ ವಿಡಿಯೋದಾಗ ನಾನು ಹಾಲ ಮುಚ್ ಬಾಯ್ ಮುಚ್.
ಯಾ- ಎಲ್ಲಾ ಬರೇ ಜಿಡಿ ಹೊಡಿದಿರ್ತಾವ.
ಹೊರಗಿನ ಹಾಲ ವಿತ್ ಪ್ಯಾನ ಜಿಡಿ ಹ್ಯಾಂಗ್ ಹೊಡಿತಂತ ನಿಮ್ಗೆ ತೋರಿಸ್ತೀನಿ ನಾ.
ಹ್ಮ್
ಚಾಕ್ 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 ನನ್ ಕೆಲಸ.
ಅಲ್ಲಂತ್ರು ನಂದ್ ಏನೂ ಇರಲ್ಲ ಕೆಲಸ, ನಂದ್ ಏನೂ ಇರಲ್ಲ ಅಲ್ಲಿ.
ಹಾ. ಆ, ನಿಂದೆ ನನ್ ಕೆಲಸ ನೋಡುದು.
ನೀನು ಅವಾಗ ಏನಾರ ಶರ್ಟ್.
ನೀ ಹಿಂಗ್ ಮಾಡ್ದ, ಅಯ್ಯರಿ ಎಲ್ಲ ಕ್ಲೀನ್ ಮಾಡಿಬಿಟ್ರಿಲ್ರಿ ಅಂತಿ.
ಹಾ, ಅಷ್ಟ ಅಂತೀನಿ. ರೀ ಫೈನಲ್ ಆಗಿ ಎಲ್ಲಾ ಕೆಲಸ ಮುಗೀತು. ಕೆಲಸ ಮುಗಿಬೇಕಂದ್ರ ಮೂರುವರೆ ಆಯ್ತು. ನಾ ಹಂಗ ತಿಕ್ಕೋದು ತೊಳೆದು ನಿಮ್ಗ ಗೊತ್ತೈತಿ, ದೀಪಾವಳಿ ಹಬ್ಬ ಅಂದ್ರ ಅಷ್ಟು ಸುಲಭವಾಗಿ ಮುಗಿಯಂಗಿಲ್ಲ ಅಂತ ಹೇಳಿ. ನಾ ಎಲ್ಲಾ ಕೆಲಸ ಮುಗಿಗೊಡ್ದ ಪಾಪ ನಮ್ಮ ಸಾಹೇಬ್ರು ಮಲ್ಕೊಂಡ್ಬಿಟ್ಟಾರ. ಇದನ್ನ ಸ್ವಲ್ಪ ಜಾಯಿಂಟ್ ಎಡಿಟ್ ಮಾಡ್ಕೋತ ಕುಂತಿದ್ದು, ತಮ್ನೇಲ್ ಮಾಡ್ಕೋತ. ನನ್ನ ಕೆಲಸ ಅಂತೂ ಮುಗಿಲೇ ಇಲ್ಲ. ಹನ್ನೆರಡಕ್ಕೆ ಚಾಲು ಮಾಡೀನಿ ನಾನು. ಅವ್ರು ಬಂದಿಂದ ಹನ್ನೆರಡುವರೆಗೆ ಊಟ ಮಾಡ್ಕೊಂಡು ಚಾಲು ಮಾಡಿಂದ ಆ ಕೆಲಸನೇ ಮುಗಿಲಿಲ್ಲ. ಅವ್ರು ನೋಡಿ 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 ಮಲ್ಕೊಂಡ್ಬಿಟ್ರು. ನಾನು ಈಗ ಎಲ್ಲ ಕೆಲಸ ಮುಗಿಸಿ ಈಗ ಬಂದು ಏನು ಮಲ್ಕೊಂಡಾರ ಬಿಡು ಪಾಪ, ಅವ್ರಿಗೆ ಎಲ್ಲಿ ಎಬ್ಸೋದು ಅಂತ ಹೇಳ್ಕೇಶಿ ನಾನು ವಿಡಿಯೋ ಮಾಡತ್ತೇನೆ ನೋಡ್ರಿ. ಒಂದು ನೈಂಟಿ ಪರ್ಸೆಂಟೇಜ್ ಆಗೈತ್ರಿ. ಹೆಂಗಾಗೈತಿ ಏನಂತ ಹೇಳಿ ತೋರಿಸ್ತೀನಿ, ಬರ್ರಿ ಒಳಗೆ ಹೋಗೋಣ. ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಕ್ಲೀನ್ ಮಾಡೋದು ಉಳ್ಸೇನಿ. ಬಾಕಿ ಇಲ್ಲಿ ಎಲ್ಲ ಉಳ್ದ ಖಾಲಿ ಆಗ್ಯಾವ. ಇಲ್ಲಿ ಎಲ್ಲ ತಿಕ್ಕಿಟ್ಟೀನಿ ರೀ. ಇಲ್ಲಿ ಒಂದು ಸ್ವಲ್ಪ ಬಟಾಟೆ ಅದು ಉಳ್ದವು. ಇಲ್ಲಿಯೂ ಎಲ್ಲ ಖಾಲಿ ಆಗ್ಯಾವ. ಇನ್ನೇನು ಕಸ ಅಷ್ಟು ಹುಡುಗಿದ್ರೆ ಮುಗೀತು. ಪಾಪ ನೋಡ್ರಿ, ಸಾಹೇಬ್ರು ಮಲ್ಕೊಂಬಿಟ್ಟಾರ. ಫುಲ್ ಅಂದ್ರೆ ಫುಲ್ ನಿದ್ದೆ ಒಳಗೆ ಅದಾರ, ಗಾಢವಾದ ನಿದ್ರೆ. ಬಳತತ್ ಅವ್ರು ಮಲ್ಕೊಂಡು ಎರಡು ಗಂಟೆಗೆ ಹಿಂಗೆ ಮಲ್ಕೊಂಡಾರೆ. ಹಾಗಾಗಿ ನಾನು ವಿಡಿಯೋ ಮಾಡಿದ್ರೆ ಐತಿನ, ಫೈನಲ್ ಟಚ್ ಕೊಟ್ರೆ ಆಯ್ತು ಅಂತ ಹೇಳಿ ಮಾಡತ್ತೀನಿ. ಹಬ್ಬ ನೋಡ್ರಿ, ಫ್ರಿಜ್ ಅಂತೂ ನಂಗೆ ಅಂಜಿಕೆ ಬಂದ್ಬಿಟ್ಟಿತ್ತು, ಫುಲ್ ಡಮ್ ಅಂದೈತೆ ಅಂತೇಳಿ. ಅದಕ್ಕೆ ಅದನ್ನ ಇದನ್ನ ಮಾಡಿಲ್ಲ, ಸ್ವಿಚ್ಚನ್ನ ಹಾಕಿಲ್ಲ. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಇಷ್ಟೆಲ್ಲ ರೆಡಿ ಮಾಡೀನಿ. ಎಲ್ಲ ತಿಕ್ಕಿ ತೊಳೆದು ಇವಷ್ಟು ಇನ್ನೂ ಒಣಗಿಲ್ಲ, ಒಣಗಕ್ಕೆ ಒಂಚೂರು ಲೇಟ್ ಆಗುತ್ತೆ ಅಂತೇಳಿ. ಈ ಮಾಡೋ ಒಂದು ಖಾಲಿ ಉಳ್ದೈತ್ರಿ. ಇನ್ನೇನು ಹಚ್ಕೊಳಕ ಇವಿಷ್ಟು ಡಬ್ಬಿಗಳು, ಇವಷ್ಟು ಹಂಚದೆಲ್ಲ ಹಚ್ಚಿದ್ರೆ ಮುಗೀತು. ಇವೆಲ್ಲ ಅಂದ್ರೆ ಮೊದ್ಲಿನ ಥರ ಎಲ್ಲ ಸೆಟ್ ಮಾಡೀನಿ ನೋಡ್ರಿ. ಮೊನ್ನೆ ಭಾಳ ಎಣ್ಣೆ ಜಿಡ್ಡು ಹಿಡ್ದೈತೆ ಅಂತ ಹೇಳಿ ಆಗಳ ತೋರ್ಸಕತ್ತಿದ್ರಲ್ಲ ಅವ್ರು, ಅದಕ್ಕಾಗಿ ಈ ಸಲ ಬೇಡ ಬೇಡ ಅಂತೇಳಿ ಎಲ್ಲ ಕವರ್ ಒಳಗೆ ಕಟ್ಟಿಟ್ಬಿಡೀನಿ ಎಕ್ಸ್ಟ್ರಾ ಎಲ್ಲ. ಈ ಥರ ಎಲ್ಲ ಹೊಂದಿಸಿ ಇಟ್ಕೊಂಡೀನಿ ನೋಡ್ರಿ. ಗ್ಯಾಸ್ ನಿಮಗೆ ಗೊತ್ತೈತಿ ಹೆಂಗೆ ಗ್ಯಾಸ್ ಈಚೆ ಕಡೆ ಇಟ್ಟೀನಿ ಅಂತ ಹೇಳಿ. ಇವಂತೂ ಬಾಕಿ ಮೊದ್ಲಿನ ಥರನೇ ಅದಾವ ಎಲ್ಲ ನೋಡ್ರಿ. ಎಲ್ಲ ತಿಕ್ಕಿ ವಾಪಸ್ ಹೊಂದ್ಸ್ಕೊಬೇಕಂದ್ರೆ ಇಷ್ಟೊತ್ತಾಯ್ತು. ಈ ಥರ ಎಲ್ಲ ಹೊಂದ್ಸಿದೀನಿ ನೋಡ್ರಿ. ಇವು ಟಚ್ ಆಗಿದ ತಕ್ಷಣ ಡುಬು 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 ಬೀಳಕತ್ತಾವ್ರಿ. ಇವನ್ ಬಿಟ್ಟು ಇನ್ನು ಹೊರಗೆ ಹೋಗೋನು. ನೀವು ಯಾರ್ಯಾರು ಎಷ್ಟೆಷ್ಟು ಕೆಲಸ ಮುಗ್ಸೀರಿ, ಇನ್ನೂ ಎಷ್ಟೆಷ್ಟು ಬಾಕಿ ಅದಾವಂತ ಹೇಳ್ರಿ. ಪ್ಲಸ್ ನೋಡ್ರಿ, ಇನ್ನೇನು ಭಾಳ ಅದ್ರಾಗ ಕರ್ಟನ್ ಅಷ್ಟು ಒಗಿದ್ ಉಳ್ದೈತಿ. ಅವ್ರು ಹೇಳಿದಾರ ಇಲ್ಲ ನಾನು ಇದನ್ನ ಮಾಡ್ತೀನಿ ಅಂತ ಹೇಳ್ಯಾರ. ಜೀಡಿ ಅದೆಲ್ಲ ನಾಳೆ ಫ್ಯಾನ್ ಅದು ಕ್ಲೀನ್ ಮಾಡ್ಕೋತೀನಿ ಅಂದಾರ. ನಂದು ಏನಿದ್ರು ಓನ್ಲಿ ಕರ್ಟನ್ನ ಇವತ್ತು ಬೆಡ್ಶೀಟ್ <laughs> ತೊಯ್ಸಿಟ್ಬಿಟ್ಟೀನಿ ರೀ. ಇನ್ನೂ ಒಗ್ಯಾನ ಒಗ್ದಿಲ್ಲ. ಆದ್ರೆ ಒಗಿತೀನಿ, ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆರ ಒಗೆದಾಕ್ತೀನಿ. ಇನ್ನು ನಮ್ಮ ಬೆಡ್ಶೀಟ್ನು ಎಲ್ಲ ಮುಗ್ದವು, ಇನ್ನೇನು ಭಾಳ ಇಲ್ಲ. ಇನ್ನೊಂದು ಸ್ವಲ್ಪ ಅವ್ರು ಡ್ಯೂಟಿ ಅಷ್ಟು ಅದಾವು. ಅವಿಷ್ಟು ಹೋದ್ರೆ ನನ್ನ ಕೆಲಸ ಇನ್ನೂ ಎರಡು ಅದಾವು. ಎರಡು ಮುಗಿದ್ರೆ ಮುಗೀತ್ರಿ ಅವ್ರದ್ದೊಂದು. ಅದು ಬಿಟ್ರೆ ಒಂದು ದಿವ್ಸ ಏನು ಮಾರ್ಕೆಟಿಗೆ ಅದು ಹೋಗಿ ಹಬ್ಬಕ್ಕೆ ಏನು ಬೇಕಂತ ಹೇಳಿ ಎಲ್ಲ ತೊಗೊಂಬರ್ತೇವೆ ನೋಡ್ರಿ. ತೊಗೊಂಬಂದು ಹಬ್ಬ ಮಾಡೋಣ್ರಿ. ನನಗನ್ಸುತ್ತ ಆಲ್ಮೋಸ್ಟ್ ಊರ್ ಕಡೆ ಎಲ್ಲರೂ ಏನ್ ಮಾಡ್ಯಾರ, ಇಷ್ಟೊತ್ತಿಗೆಲ್ಲ ಸಾರ್ಸೋದು ಎಲ್ಲ ಕ್ಲೀನ್ ಮಾಡೋದು ಮುಗ್ಸ್ಯಾರ. ನಾವ ಇಲ್ಲಿ ಏನು ಪೇಂಟ್ ಅದು ಹಚ್ಚೋದು ಇರಂಗಿಲ್ಲ ಅಂತ ಲೇಟ್ ಮಾಡಿ ಮಾಡೀನ್ರಿ ನಾನು. ಅಷ್ಟು ಎಷ್ಟು ಲೇಟ್ ಮಾಡಿ ಮಾಡ್ತೀವಿ ಅಷ್ಟು ನಮ್ಗೆ ಚಲೋ ಅಂತೇಳಿ. ಯಾಕಂದ್ರೆ ಭಾಳ ಅತಿಯಾಗಿ ಏನು ಕೆಲಸ ಇಲ್ಲ, ಅಷ್ಟೊತ್ತಿ ತೊಳೆದು ಬಾಂಡೆ ತಿಕ್ಕೊಳ್ಳೋದು ಅಷ್ಟು ಐತೆ ಅಂತ ಹೇಳಿ ಲೇಟ್ ಮಾಡೀನ್ರಿ. ಹಾಗಾಗಿ ಇವಾಗ ಮಾಡಿದ್ರೆ ಇನ್ನು ಸ್ವಲ್ಪ ದಿನ ಜಾಸ್ತಿ ಇದಾಗುತ್ತೆ ಅಂತ ಹೇಳಿ ಇವಾಗ ಮಾಡ್ಕೊಂಡೀನಿ. ಯಾರ್ಯಾರು ಹೆಂಗೆ ಹೆಂಗೆ ಕ್ಲೀನ್ ಮಾಡಿರಿ ದೀಪಾವಳಿ ದಿವಾಳಿ ಯಾರ್ಯಾರ ಮನೆಗೆ ಇರ್ತೈತಿ ಕಮೆಂಟ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ. ಹಂಗೆ ನೋಟಿಫಿಕೇಶನ್ನು ಆನ್ ಮಾಡ್ಕೋರಿ ಆಲ್ ಅಂತಿಡ್ರಿ. ಅಂದ್ರೆ ಯಾವ್ಯಾವ ಹೊಸ ಹೊಸ ವಿಡಿಯೋ ಅಪ್ಲೋ ಅಪ್ಲೋ ಮಾತು ಕೈ ಕಾಲ್ದೆಲ್ಲ ಥರ ಥರ ನಡ್ಗಕತ್ತಾವ್ರಿ. ಊರ್ ಕಡೆ ಆದ್ರ ಆರಾಮ್ ಹೊರಗೆ ಒಯ್ದಿಟ್ಟು ಬಾಂಡೆ ತಿಕ್ಕೊಂಡ್ ಕುಂತು ತಿಕ್ತೀವಿ. ಇಲ್ಲಿ ಬೆಳಗ್ಗೆಯಿಂದ ನಿಂತು ತಿಕ್ಕಿ ತಿಕ್ಕಿ ಕಾಲೆಲ್ಲ ನುಸಾಕತ್ತಾವ್ರಿ. ಕಾಲ್ ಜೊತೆ ಬಾಯಿನೂ ತಡವರ್ಸಕತೈತಿ. ಯಾರಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೋರಿ. ಅಂದ್ರ ನಾವ್ ಯಾವ ಹೊಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಿಮಗ್ ನೋಟಿಫಿಕೇಶನ್ ಬರ್ತೈತ್ರಿ. ಮತ್ ಸಿಗುನ್ರಿ ಮುಂದಿನ ವಿಡಿಯೋದಾಗ. ಯಾಕಂದ್ರ ಮುಂದ್ ನನಗೇನ್ ಹೇಳಕ್ ಆಗತ್ತಿಲ್ಲ, ಫುಲ್ ಬ್ಯಾಸರ ಆಗ್ಬಿಟ್ಟೈತಿ. ಹಂಗಾಗಿ ಮತ್ತ ನಾಳೆ ವಿಡಿಯೋ ಬರೋಣ್ರಿ. ಆ ಅದು ಇದೇ ತರ ಕ್ಲೀನಿಂಗ್ ಅದ ಆಗ್ಬೋದು, ಇಲ್ಲ ಬೇರೆ ಏನಾರ ಆಗ್ಬೋದು, ಯಾವ್ದಾಗುತ್ತ ಅದನ್ನ ವಿಡಿಯೋ ಮಾಡ್ಕೊಂಡ್ ಬರ್ತೀವ್ರಿ. ಅಲ್ಲಿವರೆಗೂ ಬಾಯ್ ಬಾಯ್ ರೀ, ನಮಸ್ಕಾರ ರೀ.